ಗಿಡಿನೆಸ್ ಈಗ ಕಾಮನ್ ಆಗಿಬಿಟ್ಟಿದೆ, ಅದಕ್ಕೆ.
ತುಂಬಾ ಜನಕ್ಕೆ ಗಿಡಿನೆಸ್ ಬರ್ತಾ ಇದೆ. ಫಸ್ಟ್ ಇನಿಷಿಯಲಿ ತಲೆ ಸುತ್ತು ಬರ್ತಾ ಇದೆ ಅಂದ್ರೆ ಪಿತ್ತ ಹೆಚ್ಚಿಗಾಗಿದೆ ನೋಡೋಣರು. ಅಂದ್ರೆ ಏನಾದ್ರು ಶೇಂಗಾ ತಿಂದಿದ್ರೆ, ಕಡಲೆಕಾಯಿ ತಿಂದಾಗ, ಇಲ್ಲ ಪಿತ್ತ ವಸ್ತುಗಳು ತಿಂದಾಗ ತಲೆ ಸುತ್ತು ಬರೋದು. ಬಟ್ ಇವತ್ತು ನಾನು ಕ್ಲಿನಿಕಲ್ ಪ್ರಾಕ್ಟೀಸ್ ಮಾಡಿರೋ ಪ್ರಕಾರ ಹತ್ತರಲ್ಲಿ ಎಂಟು ಜನಕ್ಕೆ ಗಿಡಿನೆಸ್ ಬರ್ತಿರೋದು because of damp coldness. Stomach ಮತ್ತೆ ಕಿಡ್ನಿ ಮೆರಿಡಿಯನ್ ಅಲ್ಲಿ ಕೋಲ್ಡ್ನೆಸ್ ಇರುತ್ತೆ. ಯಾರಿಗೆ ಬರುತ್ತೆ ಅಂತಂದ್ರೆ ಹೈ ಬಿ ಪಿ ಇರೋರಿಗೆ ಮತ್ತೆ ಡಯಾಬಿಟೀಸ್ ಇರೋರಿಗೆ, ಸೊ ಬಾಡಿ ತುಂಬಾ ವೀಕ್ನೆಸ್ ಇರೋರಿಗೆ ಆ ಇಂಬ್ಯಾಲೆನ್ಸ್ ಬರುತ್ತೆ. Plus sixty plus seventy plus age ಆದವ್ರಿಗೂ ಬರುತ್ತೆ. It's a purely excess coldness. ಒಂದು ನೀರಿನ ವಸ್ತು ಇದ್ರೆ ಅದು ಹೆಂಗೆ ಬಲೂನಿಂಗ್ ಅಲ್ಲಾಡುತ್ತೆ, ಅದೇ ತರ ನಿಮ್ಮ ದೇಹದಲ್ಲಿ ನೀರಿನ ಅಂಶ ಜಾಸ್ತಿ ಆಗಿರುತ್ತೆ. ಸೊ ಅದನ್ನ ಕಡಿಮೆ ಮಾಡೋದಕ್ಕೆ ನೀವು ಎರಡು ಕಿಡ್ನಿ ರಿಫ್ಲೆಕ್ಸಿಗೆ ಒಂದಿನ ಯೆಲ್ಲೋ ಹಾಕಿ, ಒಂದಿನ ಸ್ಕೈ ಬ್ಲೂ ಹಾಕಿ, ಒಂದಿನ ಯೆಲ್ಲೋ, ಒಂದಿನ ಸ್ಕೈ ಬ್ಲೂ, ಜಸ್ಟ್ ಇವು ಎರಡು ಕಲರ್ಸ್ ಯೂಸ್ ಮಾಡಿ. ಪ್ಲಸ್ ಲಿವರ್ ಜಾಯಿಂಟ್ ಅಂದ್ರೆ ಲಿವರ್ ಮೆರಿಡಿಯನ್ಗೆ ಇಲ್ಲಿ ಈ ಲೈನ್ ಮೇಲೆ ಒಂದು ಯೆಲ್ಲೋ ಡಾಟು, ಇದ್ರ ಕೆಳಗಡೆ ಒಂದು ಯೆಲ್ಲೋ ಡಾಟ್. ಈ ಎರಡು ಯೆಲ್ಲೋ ಡಾಟ್ ಇದ್ದಾಗ ಲಿವರ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಸ್ಕೈ ಬ್ಲೂ ಅಂಡ್ ಯೆಲ್ಲೋ ಹಾಕಿದಾಗ ನಿಮಗೆ ಕಿಡ್ನಿ ವಾರ್ಮ್ ಆಗ್ಬಿಟ್ಟು ಸ್ಟಮಕ್ನು ಬೆಟರ್ ಆಗುತ್ತೆ. ಇದರಿಂದ ನಿಮಗೆ within two to three weeks ಅಲ್ಲಿ ಗಿಡಿನೆಸ್ ಆರ್ ವರ್ಟಿಗೋ ಕಡಿಮೆ ಆಗುತ್ತೆ.